ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಸಹದೇವನು ಧರ್ಮರಾಜನಿಗೆ ಹೇಳಿದ ಸಮಾಧಾನಗಳು ಎಂಬ ಹದಿಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಸಹದೇವನು, ಅಣ್ಣ, ಪುತ್ರ ದಾರಾದಿಗಳೆಂಬ ಬಾಹ್ಯ ವಸ್ತುಗಳನ್ನು ಬಿಟ್ಟು ಬಿಟ್ ಬಾಹ್ಯ ವಸ್ತುಗಳನ್ನು ಬಿಟ್ಟು ಹೋಗುವುದರಿಂದ ಮಾತ್ರವೇ ಸಿದ್ಧಿಯಾಗದು. ಒಂದು ವೇಳೆ ಶರೀರದೊಳಗಿನ ಕಾಮ ಕ್ರೋಧಾದಿಗಳನ್ನು ಬಿಡುವುದರಿಂದ ಸಿದ್ಧಿಯುಂಟಾಗಬಹುದು. ಹೊರಗಿನ ವಸ್ತುಗಳನ್ನು ಬಿಟ್ಟು ಬಿಟ್ಟರೂ ಶರೀರದೊಳಗಿನ ಆ ವಸ್ತುಗಳಿಗೆ ಸಂಬಂಧವುಳ್ಳವನಿಗೆ ಯಾವ ಧರ್ಮವೂ ಸುಖವೂ ಲಭಿಸುವವೋ ಅವೆಲ್ಲ ನಮ್ಮ ವಿರೋಧಿಗಳಿಗೆ ಲಭಿಸಲಿ. ಶರೀರದೊಳಗಿನ ಆ ದೋಷಗಳನ್ನು ಬಿಟ್ಟು ಭೂಮಿಯನ್ನು ಪಾಲಿಸುವವನಿಗೆ ಲಭಿಸತಕ್ಕ ಸುಖವು ಧರ್ಮವು ನಮಗೂ ನಮ್ಮ ಸುಹೃತ್ತುಗಳಿಗೂ ಇರಲಿ. ಮೃತ್ಯುವಿನ ಮಾರ್ಗವು ಎರಡೇ ಅಕ್ಷರಗಳಲ್ಲಿರುವುದು. ಶಾಶ್ವತವಾದ ಬ್ರಹ್ಮದ ಮಾರ್ಗವು ಮೂರಕ್ಷರಗಳಲ್ಲಿ ಅಡಗಿರುವುದು. ಎಂದರೆ ಮಮ ಎಂಬ ಎರಡಕ್ಷರಗಳೇ ಮೃತ್ಯುವಿಗೆ ಮಾರ್ಗವು. ನ ಮಮ ಎಂಬ ಮೂರಕ್ಷರಗಳು ಶಾಶ್ವತ ಬ್ರಹ್ಮಕ್ಕೆ ಕಾರಣವು. ಅಂದರೆ ಇದು ಮಮತೆಯನ್ನು ಇಟ್ಟುಕೊಳ್ಳುವುದು ಮಮ ಎಂದು ಅರ್ಥವಾಗುತ್ತದೆ. ಮಮತೆಯನ್ನು ಬಿಡುವುದೇ ನ ಮಮ ಎಂದು ಅರ್ಥವಾಗುತ್ತದೆ. ಆದುದರಿಂದ ರಾಜ, ಬ್ರಹ್ಮ ಮೃತ್ಯುಗಳೆಂಬ ಇವೆರಡು ಅವರವರಲ್ಲಿಯೇ ಬುದ್ಧಿಯಲ್ಲಿ ಅವರವರ ಬುದ್ಧಿಯಲ್ಲಿಯೇ ಮರೆಯಾಗಿ ಸೇರಿಕೊಂಡಿದ್ದು ಪ್ರಾಣಿಗಳನ್ನು ತಾ ತಮ್ಮ ವಶ ಮಾಡಿಕೊಳ್ಳುವವು. ಇದರಲ್ಲಿ ಸಂದೇಹವಿಲ್ಲ. ಶರೀರಕ್ಕೆ ನಾಶವುಂಟಾದರೂ ಆ ಶರೀರದೊಳಗೆ ಕರ್ತೃತ್ವ ಧರ್ಮವುಳ್ಳ ಬುದ್ಧಿಗೆ ನಾಶವಿಲ್ಲವೆಂಬುದು ಸಿದ್ಧವಾದ ಪಕ್ಷದಲ್ಲಿ ಶರೀರವನ್ನು ಬಿಡುವುದರಿಂದ ಪ್ರಾಣಿಗಳಿಗೆ ಯಾವ ಕೊರತೆಯೂ ಉಂಟಾಗದು. ಈ ಶರೀರದೊಡನೆಯೇ ಬುದ್ಧಿಗೂ ಉತ್ಪತ್ತಿ ವಿನಾಶಗಳುಂಟಾಗುವ ಪಕ್ಷದಲ್ಲಿ ಶರೀರದೊಡನೆ ಬುದ್ಧಿಯು ಹೋಗಿಬಿಡುವುದು. ಆಗ ಕರ್ಮ ಮಾರ್ಗವು ವ್ಯರ್ಥವೇ ಆಗುವುದು. ಈ ಕಾರಣದಿಂದ ತಿಳುವಳಿಕೆಯುಳ್ಳವನು ತನ್ನ ಸ್ವಬುದ್ಧಿಯನ್ನೇ ಪ್ರಮಾಣವಾಗಿಟ್ಟುಕೊಳ್ಳದೆ ನಮ್ಮ ಹಿರಿಯರು ಅದಕ್ಕಿಂತಲೂ ಪೂರ್ವಿಕರು ಆದ ಸತ್ಪುರುಷರು ಅನುಷ್ಠಿಸಿದ ಮಾರ್ಗವನ್ನೇ ಹಿಂಬಾಲಿಸಬೇಕು. ಕರ್ಮ ಮಾರ್ಗವೆಂಬುದು ಹೇಯವಾಗಿದ್ದ ಪಕ್ಷದಲ್ಲಿ ಸ್ವಯಂಭುವ ಮನುವೇ ಮೊದಲಾದ ಅನೇಕ ಚಕ್ರವರ್ತಿಗಳು ಈ ಕರ್ಮ ಮಾರ್ಗವನ್ನೇಕೆ ಅನುಷ್ಠಿಸಿದರು? ಅತ್ಯುತ್ತಮವೆನಿಸಿದ ಕೃತ ತ್ರೇತಾದಿ ಕಾಲಗಳಲ್ಲಿಯೇ ಅನೇಕ ರಾಜರು ಈ ಭೂಮಿಯನ್ನು ಪಾಲಿಸುತ್ತಿದ್ದರು. ಸ್ಥಾವರ ಜಂಗಮಾತ್ಮಕವಾದ ಭೂಮಿಯು ಕೈಗೆ ಬಂದಾಗಲೂ ಅದನ್ನು ಚೆನ್ನಾಗಿ ಅನುಭವಿಸದ ರಾಜನು ಬದುಕಿ ಫಲವೇನು? ಒಬ್ಬನು ಎಲ್ಲವನ್ನೂ ಬಿಟ್ಟು ಕಾಡಿಗೆ ಹೋದರೂ ಅಲ್ಲಿರುವ ವಸ್ತುಗಳಿಂದ ಬದುಕತಕ್ಕವನಿಗೆ ಆ ದ್ರವ್ಯಗಳಲ್ಲಿ ಮಮತೆ ಹುಟ್ಟಿದ ಮೇಲೆ ಅವನು ಮೃತ್ಯುವಿನ ಬಾಯಿಗೆ ಸಿಕ್ಕಿದವನೇ ಆಗುವನು. ಬಾಹ್ಯಾಭ್ಯಂತರ ವಸ್ತುಗಳಲ್ಲಿರುವ ಸ್ವಭಾವ ಭೇದಗಳನ್ನು ಚೆನ್ನಾಗಿ ಪರ್ಯಾಲೋಚಿಸು. ಇವೆರಡನ್ನು ಯಥಾವತ್ತಾಗಿ ವಿಮರ್ಶಿಸಿ ತಿಳಿಯಬಲ್ಲವರೇ ಮಹಾಭಯದಿಂದ ಮುಕ್ತರಾಗುವರು.
ನನಗೆ ತಂದೆ, ತಾಯಿ, ಗುರು, ಒಡಹುಟ್ಟಿದವನು ಎಲ್ಲವೂ ನೀನೇ. ಹಾಗಿರುವಾಗಲೂ ದುಃಖದಿಂದ ನಿನ್ನ ಮುಂದೆ ಪ್ರಲಪಿಸಿದ ನನ್ನ ಮಾತುಗಳನ್ನು ನೀನು ಮನ್ನಿಸಬೇಕು. ನಾನು ಹೇಳಿದುದು ಸತ್ಯವಾಗಿರಲಿ ಅಸತ್ಯವಾಗಿರಲಿ, ನಿನ್ನಲ್ಲಿ ಭಕ್ತಿಯಿಂದ ಹೇಳಿದುದಾಗಿ ಮಾತ್ರವೇ ಗ್ರಹಿಸಬೇಕು ಎಂದನು. ಇದು ಹದಿಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.